Audio Jungle.
TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನಲ್ಲಿರುವ ರಾಜಾ ಲಖಮಗೌಡ ಜಲಾಶಯ ತುಂಬಿದ್ದರಿಂದ ಹೆಚ್ಚುವರಿಯಾಗಿ 10 ಬಾಗಿಲುಗಳನ್ನು ತೆರೆಯಲಾಗಿದೆ. ಈ ಸುಂದರದ ವಿಹಂಗ ನೋಟವನ್ನು ನೋಡಲು ದೂರ ದೂರದಿಂದ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ. ಇಂದು ಹಾಸ್ಯ ಕಲಾವಿದೆ ಶ್ರೀಮತಿ ಇಂದುಮತಿ ಸಾಲಿಮಠ್ ಮತ್ತು ಅವರ ಗೆಳತಿಯರು ಹಿಡಕಲ್ ಜಲಾಶಯಕ್ಕೆ ಆಗಮಿಸಿ ಈ ಸುಂದರವಾದಂಥ ದೃಶ್ಯವನ್ನು ನೋಡಿ ಅವರು ಏನು ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. TEJ PRABHU NEWS, Hidkal dam.
ಇವತ್ತು ಹಿಡಕಲ್ ಡ್ಯಾಮ್ ನೋಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಎಲ್ಲ ಗೆಳತಿಯರು. ವಯಸ್ಸಾದ್ರೂ ನಮಗೆ ಉತ್ಸಾಹ ಕಡಿಮೆ ಆಗಬಾರ್ದು, ಸಂಭ್ರಮ ಇರಬೇಕು. ಅಪ್ಪಣ್ಣ ಅವ್ರು ಹೇಳಿದಾಗ ಜೀವನ ನಿತ್ಯೋತ್ಸವ. ಬನ್ರಿ, ಗೋಕಾಕ್ ಫಾಲ್ಸ್, ಈ ಹಿಡಕಲ್ ಡ್ಯಾಮ್ ಎಂಥ ಧಾರಾಕಾರವಾಗಿ ಹರಿಯುವಂಥ ನೀರು, ನೈಸರ್ಗಿಕ ಸಿರಿ ಸಂಪತ್ತು, ಹಸಿರು ಹಸಿರಿನ ವನಸಿರಿ, ಇದು ಎಂಥ ಒಂದು ಸುಂದರವಾದ ತಾಣ. ನಮಗ್ ನೋಡಿ ಕಣ್ಣುಗಳು ಪಾವನ ಆಗ್ತವ, ಜೀವನ ಸಾರ್ಥಕ ಆಗ್ತದ. ಬನ್ರಿ, ಹಿಡಕಲ್ ಡ್ಯಾಮ್ ನೀರು, ಹರಿಯುವ ನೀರು ಬಣ್ಣ ಬಣ್ಣಗಳಿಂದ ಕೂಡಿದೆ. ಅದು ಆರೇಳು ಬಣ್ಣಗಳಲ್ಲಿ ಬರ್ಲಾಗ್ತದ. ಧುಮ್ಮಿಕ್ಕಿ ಹರಿಯುವ ಜಲಧಾರೆಯಲ್ಲೂ, ದುಂಬಿಯ ಹಾಡಿನ ಝೇಂಕಾರದಲ್ಲೂ, ಘಮ್ಮನೆ ಹೊಮ್ಮಿರುವ ಹೊಸ ಹೂವಿನಲ್ಲೂ ತುಂಬಿದೆ ಒಲವಿನ ಸಾಕ್ಷಾತ್ಕಾರ. ಜೀವನ ಸಾಕ್ಷಾತ್ಕಾರ ಆಯಿತು. ಸಂತೋಷದ ಸಂಭ್ರಮದ ಗಳಿಗೆಗಳು. ನಾವಿಲ್ಲಿ ಬಹಳ ಮನಸ್ಸು ತುಂಬಿ, ಹೃದಯ ತುಂಬಿ ಇದನ್ನು ನೋಡ್ತಾ ಇದ್ದೀವಿ. ಈ ಬಣ್ಣದ ಅರೇಂಜ್ಮೆಂಟ್.